ಹಾಯ್, ಇವತ್ತು ನಾನು ಲೆಮನ್ ಜ್ಯೂಸ್ ಮಾಡ್ತಾಯಿದ್ದೀನಿ. ಯಾವಾಗಲೂ ಲೆಮನ್ ಜ್ಯೂಸ್ ಮಾಡ್ತೀವಿ, ಆದರೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಲೆಮನ್ ಜ್ಯೂಸ್ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಹ್ಞೂ.
ಗಜ ಲೆಮನ್ ಜ್ಯೂಸ್ ಮಾಡಲಿಕ್ಕೆ ಗಜನಿಂಬೆ ಅಂತ ಹೇಳ್ತಾರೆ, ಅದನ್ನು ಎರಡು ನಿಂಬೆ ಹಣ್ಣು ತೊಗೊಂಡಿದ್ದೀನಿ. ನಂತರ ಒಂದು ಆರು ಬಾದಾಮಿ ಬೀಜನ ನೆನೆಸ್ಬಿಟ್ಟು ಸಿಪ್ಪೆ ತೆಗೆದು ತೊಗೊಂಡಿದ್ದೀನಿ. ನಂತರ ಒಂದು ಆರು ಗೇರು ಬೀಜ ತೊಗೊಂಡಿದ್ದೀನಿ, ಇದು ಗೇರು ಬೀಜ. ನಂತರ ಎರಡು ಏಲಕ್ಕಿನ ಕುಟ್ಬಿಟ್ಟು ಪುಡಿ ಮಾಡಿ ತೊಗೊಂಡಿದ್ದೀನಿ. ನಂತರ ಒಂದು ಸ್ವಲ್ಪ ಟೇಸ್ಟಿಗೆ ತಕ್ಕ ಹಾಗೆ ನಾನು ಸಕ್ಕರೆ ಹಾಕ್ಕೊಳ್ತೇನೆ. ಆ ನಂತರ ಸ್ವಲ್ಪ ಚಿಯಾ ಸೀಡ್ಸ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ನಾನು ಬಾದಾಮಿ ಬೀಜ, ನಂತರ ಗೇರು ಬೀಜ, ನಂತರ ಏಲಕ್ಕಿ ಪುಡಿ, ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತೀನಿ. ಎರಡು ನಿಂಬೆಹಣ್ಣನ್ನು ಕಂಪ್ಲೀಟಾಗಿ ಹಾಕ್ಕೊಳ್ತೇನೆ. Two glass of water, ಒಂದು ಎರಡು ಮೂರು ಪೀಸ್ ನಿಂಬೆಹಣ್ಣು ಪೀಸು, ಒಂದು ಸ್ವಲ್ಪ ನಾನು ಪುದೀನ ಹಾಕ್ಕೊಂಡಿದ್ದೀನಿ, ಅದು ಬರ್ಗಮೊಂಟ್ ಹಾಕ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಕ್ರಷ್ ಮಾಡಬೇಕು, ಜಜ್ಕೊಳ್ಬಾರ್ದು. ಜಸ್ಟು ನಿಂಬೆಹಣ್ಣು ಮತ್ತು ಬರ್ಗಮೊಂಟನ್ನ ನಾನು ಕ್ರಷ್ ಮಾಡಿದ್ದೀನಿ. ಮಿಕ್ಸಿ ಮಾಡಿರೋದನ್ನು ಜ್ಯೂಸ್ ಹಾಕ್ಕೊಳ್ತೇನೆ. ಈಗ ಒಂದು ಐದರಿಂದ ಆರು ಐಸ್ ಕ್ಯೂಬ್ ಹಾಕ್ಕೊಳ್ತೇನೆ. ನಂತರ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಿಯಾ ಸೀಡ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಆಗಲೇ ಮಿಕ್ಸಿ ಮಾಡಿರ್ತಕ್ಕಂಥ ಜ್ಯೂಸನ್ನು ಹಾಕ್ಕೊಳ್ತೀನಿ. ಇದಕ್ಕೆ ಒಂದು ಮೂರು ಪೀಸಷ್ಟು ಲೆಮನ್ ಹಾಕ್ಕೊಳ್ಬೇಕು. ನಂತರ ಒಂದು ಪುದೀನ ಹಾಕ್ಕೊಳ್ಬೇಕು. ನಂತರ ಜ್ಯೂಸ್ ಹಾಕ್ಕೊಳ್ಬೇಕು. ಒಂದು ಮೂರು ಪೀಸು ಐಸ್ ಕ್ಯೂಬ್ ಹಾಕ್ಕೊಳ್ಬೇಕು. ನಂತರ ಒಂದು ಲೆಮನನ್ನು ಹೀಗೆ ಇದನ್ನು ಮಾಡಿಕೊಂಡು ಸ್ವಲ್ಪ ಈಗ ನಿಂಬೆಹಣ್ಣಿನ ಜ್ಯೂಸು ರೆಡಿಯಾಗಿದೆ. ಈಗ ಡಿಫ್ರೆಂಟಾಗಿ ಮಾಡಿರ್ತಕ್ಕಂಥದ್ದು. ಇದಕ್ಕೆ ಚಿಯಾ ಸೀಡ್ಸ್ ಹಾಕಿದೆ, ಇದಕ್ಕೆ ಇದಕ್ಕೆ ಚಿಯಾ ಸೀಡ್ಸ್ ಹಾಕಿಲ್ಲ. ಸೊ ಇದು ಲೆಮನ್ ಜ್ಯೂಸು ನೀವು ಯಾವಾಗಲೂ ಮಾಡ್ಕೊಂಡು ಕುಡಿತೀರಿ, ಆದರೆ ಇದು ಒಂದು ಸ್ವಲ್ಪ ಡಿಫ್ರೆಂಟಾಗಿದೆ. ನೀವು ಮನೇಲಿ ಒಮ್ಮೆ ಇದೇ ಥರ ಲೆಮನ್ ಜ್ಯೂಸನ್ನು ಮಾಡಿ ಕುಡಿದ್ಬಿಟ್ಟು ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.